ಉಮಾ ಉಮಾ ಫಸ್ಟು ಹಿಡಿಬೇಕಿದೆ ಚೀಟಿ. ಎಲ್ರಿಗೂ ನಮಸ್ಕಾರ. Creative Pusthakamane ತನ್ನ ಮೊದಲ ದಿವಸಗಳಿಂದ ಕೂಡ ಜನರಲ್ಲಿ ಸಾಹಿತ್ಯದ ಆಸಕ್ತಿಯನ್ನ ಮೂಡಿಸುವಂಥ ಹಲವಾರು ಕ್ರಿಯಾಶೀಲ ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬರ್ತಾ ಇದೆ. ಅದರಂತೆ ನಾವು ಈ ಸಂಸ್ಥೆ ಪ್ರಾರಂಭವಾದ ಮೊದಲ ದಿವಸಗಳಿಂದ ಕೂಡ ಪುಸ್ತಕವನ್ನ ತೆಗೆದುಕೊಂಡು ಹೋದವರಿಗೆ ಒಂದು ಲಕ್ಕಿ ಕೂಪನ್ ಅನ್ನು ಕೊಟ್ಟಿದ್ವಿ. ಇವತ್ತು ಅದರ ಮೊದಲ ಡ್ರಾನ ಮಾಡಿದ್ದೇವೆ. ಕ್ರಿಸ್ಮಸ್ನ ಸಂದರ್ಭದಲ್ಲಿ ಹೊಸ ವರ್ಷದ ಈ ಹೊಸ್ತಿಲಲ್ಲಿ ನಾವು ಈ ಲಕ್ಕಿ ಕೂಪನ್ನ ಮೊದಲ ಡ್ರಾನ ಮಾಡಿದ್ದೇವೆ. ಇದರಲ್ಲಿ ಸುಮಾರು ಏಳು ಜನರಿಗೆ ಪುಸ್ತಕದ ಉಡುಗೊರೆ ದೊರಲಿಕ್ಕಿದೆ. ಮುಂದಿನ ದಿವಸಗಳಲ್ಲಿ ಕೂಡ ಪುಸ್ತಕವನ್ನ ಓದಿಸುವಂತಹ, ಇದರ ಹವ್ಯಾಸವನ್ನು ಬೆಳೆಸುವ ನಿಟ್ಟಿನಲ್ಲಿ ಪುಸ್ತಕ ಸನ್ ನಮ್ಮ Creative Pusthakamane ಹಲವಾರು ಈ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಬರಲಿಕ್ಕಿದೆ. ಮುಂದಿನ ವರ್ಷದ ಮಾರ್ಚ್ ತಿಂಗಳಲ್ಲಿ ಕೂಡ ಕ್ರಿಯೇಟಿವ್ ಪುಸ್ತಕ ಪ್ರಕಾಶನದ ಮೊಟ್ಟ ಮೊದಲ ಬಾರಿಗೆ ಸುಮಾರು ಹತ್ತು ವಿಭಿನ್ನ ಸಾಹಿತ್ಯ ಪ್ರಕಾರಗಳ ಕೃತಿಯನ್ನು ನಾವು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಅದರಲ್ಲಿ ಹೊಸ ಬರಹಗಾರರು, ಸಾಹಿತ್ಯದ ಆಸಕ್ತಿ ಇರ್ತಕ್ಕಂಥ ಯಾರು ಕೂಡ ಬರೆಯುವಂಥ ಪ್ರಯತ್ನವನ್ನು ಮಾಡ್ಬೋದು. ಒಟ್ಟಿನಲ್ಲಿ ಒಂದು ಕಾರ್ಕಳದ ಜೋಡ್ ರಸ್ತೆಯಲ್ಲಿ ಆಗಿರ್ತಕ್ಕಂಥ ಪುಸ್ತಕ ಮನೆಯಲ್ಲಿ ಜನರ ಮನಸ್ಸಿನಲ್ಲಿ ಹಲವಾರು ಸಾಹಿತ್ಯದ ಆಸಕ್ತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮಗಳು ನಿರಂತರವಾಗಿ ಆಗ್ತಾ ಇರುತ್ತೆ. ತಾವುಗಳು ಕೂಡ ಒಮ್ಮೆ ಭೇಟಿ ಮಾಡಿ ಪುಸ್ತಕವನ್ನ ಪಡೆದುಕೊಳ್ಳುವ ಮೂಲಕ ಪುಸ್ತಕವನ್ನು ಓದುವ ಹವ್ಯಾಸ, ಓದಿಸುವ ಹವ್ಯಾಸ ಹಾಗೆ ಬರೆಯುವ ಹವ್ಯಾಸ ಎಲ್ಲರಲ್ಲಿ ಕೂಡ ಜಾಸ್ತಿ ಆಗಲಿ ಅಂತ ಆಶಿಸ್ತೇವೆ. ನಮಸ್ಕಾರ.